ಸ್ವಲ್ಪ ಸರ್ಕಸ್ ಮಾಡಿ ವೆಂಕಟೇಶ್ ಎಲ್ಲರೂ ಟೆನ್ಷನ್ ಇದ್ರು. ನಾನು ಕೇಳ್ತಿದ್ದೆ ಯಾಕೆ ಏನು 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 ಅಂತ. I think CG work ಪಾಪ ಜಾಸ್ತಿ ಒಂದು ಒತ್ತಡ ಇದರಿಂದ ಅವ್ರಿಗೂ ಟೆನ್ಷನ್ನು. ನೀವು ನಂಬಲ್ಲ, ಆ್ಯಕ್ಚುಲಿ ಟಿಲ್ ರಿಲೀಸ್ ಮುಂಚೆ ಒಂದು 4-5 ಅವರ್ಸ್ವರೆಗೂ ಅವ್ರು ಆ ಟೆನ್ಷನ್ಲೇ ಇದ್ರು. ಅದಕ್ಕೆ ಒಂದು ಸಿನಿಮಾ ಹೊರಗಡೆ ಬರಬೇಕಂದ್ರೆ ಎಷ್ಟು ಕಷ್ಟಪಡಬೇಕಾಗತ್ತಂತ ಗೊತ್ತು. ಅದು ಈ ಸಿನಿಮಾ ಕಂಟೆಂಟು ಅದೇ ಥರನೇ ಕಾಮಿಡಿ ಇದ್ರೂ ಒಂದು ಸಮಸ್ಯೆ, ಒಂದು ಇಶ್ಯೂ ಬಗ್ಗೆ ಬಂದಿರೋ ಒಂದು ಸಬ್ಜೆಕ್ಟು ಅದು. ಇದೇ ನಮ್ಮ ದುರದೃಷ್ಟನೇ, ನಾವು ಕರೆಕ್ಟಾಗಿ ಕರ್ನಾಟಕದಲ್ಲಿ ಅದೇ ಥರ problem Bengaluru city, I think ಇಡೀ ಕರ್ನಾಟಕದಲ್ಲೇ ಇದೆ ಅದು. ಅದೇ ಅಫ್ಕೋರ್ಸ್ ಬರುತ್ತೆ, ಡ್ರಾಟ್ ಈ ಥರ ಬಂದಿದೆ, ಬರುತ್ತೆ, ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ವೆಂಕಟೇಶ್ ಹೇಳ್ದಂಗೆ ಅದೇನೊಂದು ಒಂದು ಐಡಿಯಾ ಕೊಟ್ಟರು, ಅದಕ್ಕೆ ನಿಜವಾಗ್ಲೂ ಅದು ಒಳ್ಳೆ ಐಡಿಯಾ. ಅದು ಈ ಇದರಲ್ಲಿ ಮಾತಾಡಿದ ಅದು ನಂಗೆ ಭಾಳ ಖುಷಿ ಆಯ್ತು. ಯಾಕಂದರೆ ನಾವು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ರೆ ನೀವೆಲ್ಲ ಪ್ರೆಸ್ ಮೀಟಿಗೆ ಬಂದಿದ್ರೆ thank you ಅಂತ ಹೇಳ್ಬಿಟ್ಟು ಹೋಗ್ಬೋದು. ಬಟ್ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದು ಒಂದು ಇಂಡಸ್ಟ್ರಿಗೂ ಇದೆ ಅನ್ನೋದಕ್ಕೆ ಅದೊಂದು ಪರ್ಫೆಕ್ಟ್ ಎಕ್ಸಾಂಪಲ್ ಅಂತ ಅದಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಐಡಿಯಾ, ನಾವು 100% ಅದಕ್ಕೆ ಇದ್ದೇ ಇರ್ತೀವಿ, no doubt about it. And ನಮ್ಮನೇಲೂ ಅಷ್ಟೇ ಚೆನ್ನಾಗಿ ನೀರು ಬರ್ತಾ ಇರ್ತೀವಿ. ಸ್ವಲ್ಪ ಇವಾಗೆಲ್ಲ ಚೂರು ಚೂರು ಡ್ರೈ ಆಗ್ತದೆ, ಬಟ್ ಆದರೂ ಪರವಾಗಿಲ್ಲ. ಬಟ್ ನಾವು ಸ್ವಲ್ಪ ವಾಟರ್ ಎಷ್ಟು ಸೇವ್ ಮಾಡಬೇಕು. ನಮಗೂ ಇವಾಗ ಎಲ್ಲ ನೀರು ಜಾಸ್ತಿ ನಮ್ಮ ಟ್ಯಾಪ್ ಓಪನ್ ಮಾಡಿಬಿಟ್ಟು ಶೇವಿಂಗ್ ಮಾಡ್ಬೇಕಾದ್ರೆ ಅದು ಹೋಗ್ತಾನೆ ಇರುತ್ತೆ ಅದು. ಆಮೇಲೆ ಇವಾಗ ಸ್ವಲ್ಪ ಒಂದು 3-4 ತಿಂಗಳಿಂದ ಸ್ವಲ್ಪ ಸ್ಲೋ ಆಗಿ, ಯಾಕೆ ಶೇವ್ ಜಾಸ್ತಿ ಮಾಡ್ತಾ ಇಲ್ಲ ನೀವು ಇವಾಗ ಆಲ್ಮೋಸ್ಟ್ ಒಂದು 2-3 ಇಯರ್ಸಿಂದ ಜಾಸ್ತಿ ದಾಡಿನೇ ಬಿಟ್ಕೊಂಡಿದ್ದೀನಿ. ಓನ್ಲಿ ಪಾಪ karatakadamanakaಕ್ಕೆ ಮಾತ್ರ ನಮಗೆ ಯೋಗರಾಜ್ ಭಟ್ರು ನಮ್ಗೆ ಯೋಗ ಕೊಟ್ಟರು, ಕ್ಲೀನಾಗಿರಿ ಅಂತ. ಭಾಳ ಸಂತೋಷ ಆಯಿತು ಈ ಸಿನಿಮಾ ಬಂದು ಎವ್ರಿಬಡಿ ಇಷ್ಟಪಟ್ಟು. ಇವತ್ತು ಬೆಳಗ್ಗೆಯಿಂದ ಫೋನ್ಸ್ ಬಂದಿದ್ದು ನೋಡಿದಾಗ ನಮಗೆ I think little satisfied. ಯಾಕಂದರೆ ಸ್ವಲ್ಪ ಒಂದು ಫಸ್ಟ್ ಟೈಮ್ ಪ್ರಭು ಸರ್ ಜೊತೆ ಒಂದು ಕಾಂಬಿನೇಷನ್ ಜೊತೆ ಫಸ್ಟ್ ಟೈಮ್ ನಾನು ಯೋಗರಾಜ್ ಭಟ್ ಜೊತೆಲಿ ಮಾಡ್ತಾ ಇರೋದು. ಯಾಕಂದ್ರೆ ನನಗೆ ಯೋಗರಾಜ್ ಭಟ್ ಅವ್ರ ಡೈರೆಕ್ಷನ್ ತುಂಬ ಇಷ್ಟ ಅಂತ ನಾನು ಮೊದಲಿಂದ ಹೇಳ್ತಾನೆ ಬರ್ತಿದ್ದೀನಿ. ಸೊ ಒಂದು ಫೇವ್ರೆಟ್ ಫಿಲ್ಮ್ ನನಗೂ. ಆ್ಯಂಡ್ ಹೊಸ ನಾಯಕಿಯರು ಪ್ರಿಯಾನಂದ್ ಆಗ್ಬೋದು, ನಿಶ್ವಿಕಾ ನಾಯ್ಡು ಅವರು, ಆ್ಯಂಡ್ ತನ್ಕಾಲ್ ಬರ್ನಿ ಅವರು, ಆಮೇಲೆ ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಮಾಡಿದವರು ನಯನ ಅವರು, ಆ್ಯಂಡ್ ಜಿಜಿ ಅವರು, ಆ್ಯಂಡ್ ದೊಡ್ಡಣ್ಣ ಮೂಗ್ ಸುರೇಶ, ಆಮೇಲೆ ಬಿರಾದರ್, ರಂಗಾಯಣ ರಘು, ರವಿಶಂಕರ್, I think ತುಂಬ ಒಳ್ಳೊಳ್ಳೆ ಸ್ಟಾರ್ ಕಾಸ್ಟ್. ಆ್ಯಂಡ್ ಅವರು ಅಷ್ಟೇ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ರಾಕ್ಲೈನ್ ವೆಂಕಟೇಶ್ ಅವರು ಮತ್ತು ಅಫ್ಕೋರ್ಸ್ ರಾಕ್ಲೈನ್ ವೆಂಕಟೇಶ ಫಸ್ಟಿಂದ ಆನಂದ್ ಜ್ಯೋತಿಯಿಂದ ಮಾಡಿದ್ವಿ. ನಮಗೂ ಅವ್ರಿಗೂ ಫೈಟು ಆಗಿದೆ ಆನಂದ್ ಜ್ಯೋತಿ. ಯೋಗರಾಜ್ ಭಟ್ರದೇ ಅವರೇ ಮೈನ್ ಅಲ್ಲಮ್ಮ, ಕ್ಲೈಮ್ಯಾಕ್ಸ್ ಸ್ಕೋರ್ ಮಾಡೋದೇ ಅವರು. ಸೊ ಅದರಿಂದ ಅಜಯ ಅವರೊಂಥರ ಇವರು ಅನುಪಮ್ ಖೇರ್ ಥರ ಅವರು, ಒಂದು ಅನುಪಮ್ ಖೇರ್ ಆಫ್ ಕರ್ನಾಟಕ ಅವರು.
ಕೂದಲಿರೋ ಅಂತ ಕೇಳು, ಕೂದ್ಲು ಹಾಕ್ಬಿಡ್ಯಾರ ಎಲ್ಲ ಕಡೆ.
ಅವ್ರಿಗಿಲ್ಲ.
ಸೊ ತುಂಬ I think ಒಂದು ಎಕ್ಸಲೆಂಟ್ ಜರ್ನಿ ಇದು, ಚೆನ್ನಾಗಿತ್ತು. ವಿ ಹ್ಯಾಪಿಲಿ ವರ್ಕ್. ಸ್ವಲ್ಪ ಸ್ವಲ್ಪ ಬೇಸರ ಇತ್ತು ಮಿಡಲ್ ಮಿಡಲ್ಲಿ, ಬಟ್ ಅದು ಇದ್ದೇ ಇರುತ್ತೆ ಆ್ಯಕ್ಚುಲಾಗಿ. ಏನಾದರೂ ನಮಗೆ ಅದು ಸರಿಯಾಗಿ ಬಾಯಲ್ಲಿ ಬರಲಿಲ್ಲ ಅಂದರೆ ನಾವು ಅದನ್ನು ಫಾಲ್ಟಾಗಿ ಹುಡುಕ್ತೀವಿ. ಅದನ್ನು ಡೈಲಾಗ್ಗಳು ಹಂಗಿರುತ್ತೆ ಅವರು, ಇದು ಏನು ಮಾಡೋಕೆ ಇದೇ ಥರ ಹೇಳ್ಬೇಕಾದ್ರೆ ನಾವು ಹಿಂಗೆ ಇಂಪ್ರೂವೈಸ್ ಮಾಡ್ಬೋದು ಅಂತ ತಲೆ ಕೆರ್ಕೋತೀವಿ, ಬಟ್ ಮಾಡೋಕ್ಕಾಗಲ್ಲ, ಯಾಕೆ ಅರ್ಥ ಬೇರೆ ಆಗ್ಬಿಡುತ್ತೆ. ಅದು ಭಟ್ರ ಡೈಲಾಗ್ಲಿ ಅದೊಂದು ವಿಶೇಷತೆ ಅದು. I think it's very happy, but in fact it was very challenging also. And Prabhu sir ಜೊತೆ ನಿಜವಾಗ್ಲೂ ಆ ಟೈಮಿಂಗ್, ಯಾಕಂದ್ರೆ ಪ್ರಭು ಸರ್ ವೆರಿ ಗುಡ್, ಅವರ ಕಾಮಿಡಿ ಟೈಮಿಂಗ್ ತುಂಬ ಚೆನ್ನಾಗಿದೆ. ಸೊ ಮಾಡ್ಬೇಕಾದ್ರೆ ನಾವು ಏನು ಮಾತಾಡ್ಕೊಳ್ಳಿಲ್ಲ ಅಂದರೆ ಸ್ಪಾಟ್ಲಿ ಬರ್ಬೇಕಾದ್ರೆ ನಾವು ಏನೇನು ಯಾವ್ಯಾವ ಟೈಮ್ಲಿ ಸೈಲೆಂಟ್ ಆಗಿರಬೇಕು, ನಾನು ಸೈಲೆಂಟ್ ಆಗಿರಬೇಕು, ಅವಾಗ ಅವರು ಸೈಲೆಂಟ್ ಆಗಿರಬೇಕು, ಯಾಕಂದ್ರೆ ಆ ಲುಕ್ಸ್ ನೋಡೋದೆಲ್ಲ ಸ್ವಲ್ಪ ಆನ್ the ಸ್ಪಾಟ್ಲಿ. ಆ್ಯಂಡ್ of course ಇಬ್ಬರು ಹೀರೋಯಿನ್ ಕ್ಯಾರೆಕ್ಟರ್ದು ಬಹಳ ಫನ್ನಿಯಾಗಿತ್ತು. ಒಂದು ನಿಶ್ವಿಕಾ ಅವ್ರದ್ದು ಒಂದು ಸ್ವಲ್ಪ ಎಮೋಷ್ನಲ್ ಟಚ್ ಇತ್ತು, ಅವ್ರದ್ದು ಸ್ವಲ್ಪ ಎಮೋಷ್ನಲ್ಲಿ ಕಾಮಿಡಿ ಜಾಸ್ತಿ ಮಿಕ್ಸ್ ಮಾಡಿದ್ರು, ಯಾರ್ದು ಪ್ರಿಯಾನಂದ್ ಅವ್ರದ್ದು ಅದೊಂದು ಕಾಮಿಡಿ, ಯಾಕೆ ಅವರ ಮದರ್ದು ಒಂದು ಸ್ಟೋರಿ. ಸೊ ಬೇಸಿಕಲಿ ಈ ವಿಲೇಜ್ ಇದೆಲ್ಲ ಸಬ್ಜೆಕ್ಟ್ಸ್ ಈ ಥರ ಎಲ್ಲ ಒಂದು ಕ್ಯಾರೆಕ್ಟರ್ಸ್ಗಳಿರುತ್ತೆ. ಸೊ ಅದನ್ನ ಬೇಸ್ ಮಾಡಿ ಭಾಳ ಅದ್ಭುತವಾಗಿತ್ತು, ಒಂದು ಒಳ್ಳೆ ಒಳ್ಳೆ ವಾತಾವರಣ ಇತ್ತು. ಬಟ್ ಎಲ್ಲ ಕ್ಯಾರೆಕ್ಟರ್ಗೂ ಒಂದು ಪ್ರಾಮಿನೆನ್ಸ್ ಇತ್ತು. ಸ್ಮಾಲ್ ಸ್ಮಾಲ್ ಕ್ಯಾರೆಕ್ಟರ್ಸ್ ಇರ್ಬೋದು, ಅದನ್ನ ರಿಜಿಸ್ಟರ್ ಮಾಡ್ಬೋದು, ಯಾರು ಬಂದು ನೋಡಿದ್ರೆ ಇವತ್ತು ಅದು ರಿಜಿಸ್ಟರ್ ಮಾಡ್ಬೋದು. ಎಲ್ಲ ಜನ ಒಪ್ಪಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ನಾನು ಬೆಳಗ್ಗೆಯಿಂದ ಸೋಷಿಯಲ್ ಮೀಡಿಯಲ್ಲಿ ನೋಡ್ತಾ ಇದ್ದೆ. ಬಟ್ ಎಲ್ಲರೂ ಈ ರಿವ್ಯೂಸಲ್ಲಿ ಹೇಳ್ಬೇಕಾದ್ರೆ ಬೊಂಬಟಾಗಿದೆ ಅದಿದೆ ಅಂತ, ಕೆಲವರು ಬಂದು ಇಲ್ಲ ಸರ್ ನೀವು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು. ಆಗ ಎಲ್ಲ 100% ಎಲ್ರಿಗೂ ನಾವು ಸ್ಯಾಟಿಸ್ಫೈ ಮಾಡೋಕ್ಕಾಗಲ್ಲ. It's very ಹಂಗೆಲ್ಲ ಮಾಡಿ ನಾವು ದೇವರಾಗ್ಬಿಡ್ತೀವಿ. ಅದಕ್ಕೆ ನಾವು ದೇವರಾಗಕ್ಕೆ ಹೋಗ್ಬಾರ್ದು, ನಾವು ಮನುಷ್ಯರಾಗೇ ಇರಬೇಕು. ದೇವ್ರಿದ್ದಾನೆ, ಅವ್ನು ನೋಡ್ಕೊತಾನೆ ಎಲ್ಲದನ್ನು. ಇದೆಲ್ಲ ಸ್ವಲ್ಪ ಸ್ವಲ್ಪ ಹಂಗೆ ಹಂಗೆ ಬರ್ತಾ ಇರುತ್ತೆ. ಬೆಳಗ್ಗೆ ನಾನು ಪಾಸಿಟಿವ್ ನಾನು ಯಾತಕ್ಕೆ ಹೇಳ್ತಿದ್ದೀನಿ ಅಂದರೆ, ಬಟ್ ಲ್ಯಾಂಗ್ವೇಜ್ ಮಾತಾಡ್ಬೇಕಾದ್ರೆ, ಒಪಿನಿಯನ್ ಹೇಳ್ಬೇಕಾದ್ರೆ ಲ್ಯಾಂಗ್ವೇಜ್ ಕೆಲವು ನೋಡಿದ್ ನಂಗೆ ಸ್ವಲ್ಪ ಬೇಜಾರಾಯ್ತು. ಲ್ಯಾಂಗ್ವೇಜ್ನ ಹೋಲ್ಡ್ ಮಾಡಬೇಕು ಮಾತಾಡ್ಬೇಕಾದ್ರೆ, ಯಾವ ಲ್ಯಾಂಗ್ವೇಜ್ ಯೂಸ್ ಮಾಡ್ತೀವಿ, ಯಾರು ನೋಡ್ತೀವಿ, ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ. ಸೊ ಅದೆಲ್ಲ ನನಗೆ ನೋಡ್ಬಿಟ್ಟು ಸ್ವಲ್ಪ ದುಃಖ ಆಯ್ತು ನನಗೆ. I was very ಏನಿಲ್ಲ, ಪಿಕ್ಚರ್ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಷ್ಟೇ. ಬಟ್ ಲ್ಯಾಂಗ್ವೇಜ್ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ, ಯಾಕಂದ್ರೆ ಟಿವಿಲಿ ಬರ್ತಾ ಇರ್ತಾರೆ, ಜಾಸ್ತಿ ಜನ ನೋಡ್ತಾ ಇರ್ತಾರೆ. ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಏನೇನೋ ಮಾತಾಡೋಕ್ಕಾಗಲ್ಲ ಅಲ್ವಾ. Language is very important. ನಿಮಗೂ ತಂದೆ ತಾಯಿ ತಂಗಿ ಹೆಂಡತಿ ಎಲ್ಲ ಇರ್ತಾರೆ, ಮಕ್ಕಳು ಇರ್ತಾರೆ. ನಾಳೆ ದಿನ ಅವರೆಲ್ಲ ನೋಡ್ತಾರೆ, ಏನೇ ನಮ್ಮಣ್ಣ ಹಿಂಗೆ ಮಾತಾಡ್ತಾನೆ, ನನ್ನ ಮಗ ಏನು ಹಿಂಗೆ ಮಾತಾಡ್ಬಿಟ್ಟ, ತೂ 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 ಏನಪ್ಪ ಬೇಡ, ಅದು ಏನು ವರ್ಡ್ ಅಂತ ಹೇಳೋದು ಬೇಡ, ಯಾಕಂದ್ರೆ ನಮ್ಮ ಬಾಯಲ್ಲಿ ಬರಲ್ಲ ಅದು ಆ್ಯಕ್ಚುಲಾಗಿ. ಅದರ್ವೈಸ್ ನನಗೆ ಭಾಳ ಸ್ಯಾಟಿಸ್ಫೈ ಕೊಡ್ತು. ಇದುವೇ ಏನಂದ್ರೆ ಪಿಕ್ಚರ್ ಚೆನ್ನಾಗಿಲ್ಲ ಅಂತಲ್ಲ, ಹೊಗಳತಾರೆ, ಅದನ್ನ ಸ್ವಲ್ಪ ಭಾಷೆ ಯೂಸ್ ಮಾಡ್ಬೇಕಾದ್ರೆ ಸ್ವಲ್ಪ ಬೇರೆ ಥರ ಯೂಸ್ ಮಾಡ್ತಾರೆ.
ಅಲ್ಲ, ಅದು ಬೆಂಕಿ ಗುರು ಚಿಂದಿ ಹಿಂಗೆ ಇದನ್ನ ಹಾಕಕ್ ಮುಂಚೆ ಒಂದು ಎಕ್ಸ್ಟ್ರಾ ಪದ ಬಳಸ್ಬಿಟ್ಟಿದೆ.
ಒಂದು ಫ್ರಸ್ಟ್ರೇಷನ್ ಆ ಥರ ಇದೆ. ಇಲ್ಲ, ಬೆಂಕಿ ಚಿಂದಿ ಎಲ್ಲ ಬೇರೆ, ಅದು ಚೆನ್ನಾಗಿರುತ್ತೆ. ನೀವು ಇದು ಬೇಡ, ಆ ವರ್ಡ್ ಬೇಡ, ನಾವು ಸಮರ್ಸ್ಕೊಳ್ಳೋದು ಬೇಡ ಮಿಸ್ಟರ್ ಭಟ್ರೆ.
Let us be open.
ಅದು ತೀವ್ರ ಆಕ್ರೋಶಕ್ಕೆ ಕಾರಣ ಆಗ್ಬಿಟ್ಟಿದೆ. ಸಿನಿಮಾನ ಬೈದ್ರು ಅಂತ ಯಾರು ಅಂದ್ಕೋಬೇಡಿ.
ಇಲ್ಲ ಇಲ್ಲ, ಓಪನ್ ಆಗಿ ಹೇಳೋದು ಅಷ್ಟೇ. Not like that. ಫ್ರಸ್ಟ್ರೇಷನ್ಲಿ ಬಾಯಿ ಮಾತು ಬರುತ್ತೆ, ಅದಕ್ಕಂತ ನಾವು ಆ ಫ್ರಸ್ಟ್ರೇಷನ್ ತಾಳೋನೇ ಮನುಷ್ಯ ಅಲ್ವಾ? ಅದು we have to think about everybody. ಅಕ್ಕಪಕ್ಕ ಎಲ್ಲರೂ ನೋಡ್ಬೇಕಾದ್ರೆ, ನಡಿಬೇಕಾದ್ರೆ ನನ್ನ ದಾರಿ ಮಾತ್ರ ನೋಡ್ಕೊಂಡ್ರೆ ಆಗಲ್ಲ, ಪಕ್ಕದ ದಾರಿ ನೋಡ್ಕೊಂಡು ಹೋಗ್ಬೇಕು. ಸುಮ್ಮನೆ ಕಾಲು ಎಳೆದು ಕೊಟ್ಬಿಟ್ಟು ಬಿಟ್ರೆ ದಬಾರ್ದ ಬಿದ್ದಾಡ್ತಾರೆ. ಬೇಡ, ಯಾರನ್ನು ಬೆಳೆಸ್ಬಾರ್ದು, ಎಲ್ಲರೂ ಎದ್ದೇಳಿಸ್ಬೇಕು, ಅದೇ ನಮ್ಮ ಆಸೆ ಅಷ್ಟೇ. ಸೊ ಇಷ್ಟು ಹೇಳ್ತಾ I think ಎಲ್ರಿಗೂ thank you once again. And ನಮ್ಮ ಸಂತೋಷ್ ಅವ್ರಿಗೂ ತುಂಬ thanks. Amazing photographer. ನಾನು ಪಾಪ ಅವ್ರು ನಾನು ಮಾಡ್ಬೇಕಾದ್ರೆ ಒಂದೇ ಒಂದು ಹೇಳ್ತಿದ್ದೆ, ಸರ್ ಸ್ವಲ್ಪ ನೀವು ಚೂರು ಸ್ವಲ್ಪ ಪೇಷನ್ಸಿಂದ ಇರಿ ಸರ್, ಸ್ವಲ್ಪ ನೀವು ಕೋಪ ಮಾಡ್ಕೋಬೇಡಿ. ನಾವು ಅದಕ್ಕೆ ನಾವು ಹೋಗೋದೇ ಬಿಟ್ಬಿಟ್ಟೆ, ಬೇಡ. ಆಮೇಲೆ ಅವ್ರು ನಾನು ರೆಡಿ ಆಗೋವರೆಗೂ ಅವ್ರು ಕರಿತಿರ್ಲಿಲ್ಲ ಪಾಪ. ಅದು ಹೇಳ್ತಿದ್ರೆ ರೆಡಿ ಆಗೋವರೆಗೂ ಅವ್ರು ಕರೀಲೇಬೇಡಿ. ನಾವು ಹಂಗೆ ಬರ್ತಾನೆ ಮುಖನೇ ತೋರಿಸಿಲ್ಲ. ಯಾಕೆ ಮುಖ ತೋರಿಸಿದ್ರೆ ಪಾಪ ಅವ್ರಿಗೂ ಇದು ಏನು ಮಾಡೋದು ಇವಾಗ, ಮುಖ ಬೇರೆ ನೋಡ್ತವ್ರೆ, ಬೇರೆ ಬೇರೆ ಮಾಡಿ ಬೇಡ. ಆದರೆ he did fantastic. Thank you Nandu, thank you Shyam. ನಿಮ್ಮ ಹೆಸರು ನಂಜಪ್ಪ ಸೂಪರ್ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿದೆ. ಸ್ವಲ್ಪ ಸ್ವಲ್ಪ ಕೋಪ ಬರ್ತಾ ಇತ್ತು ಅವಾಗ ಅವಾಗ, ಬಟ್ ಅದು ಅವಾಗ ಅವಾಗ ಅಡ್ಜಸ್ಟ್ ಮಾಡ್ಕೊಂಡು ಅವ್ರಿಗೆ ಗೊತ್ತಾ ಕೋಪ ಏನಂತ ತೋರಿಸಿದ್ದೀನಿ ಅವ್ರಿಗೆ. ಅದಾದ್ಮೇಲೆ ಎಲ್ರಿಗೂ ತುಂಬ thanks. Harikrishna thank you. ಡಾಕ್ಟ್ರೇ ಸ್ವಲ್ಪ thank you.